KADAMBA NEWS 1stಗೆ ಸ್ವಾಗತ. ಮುಖ್ಯಾಂಶಗಳು. ಸಿದ್ದರಾಮಯ್ಯ ಹೇಳಿಕೆಗೆ ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ಗೋಕರ್ಣದಲ್ಲಿ ಪ್ರತಿಕ್ರಿಯೆ. ನೂತನ ಕಾರ್ಯಾಧ್ಯಕ್ಷರಾಗಿ ಅಧಿಕಾರ ಸ್ವೀಕರಿಸಿದ ನಿತಿನ್ ನಬಿನ್ ಅವರನ್ನು ಪುಷ್ಪಗುಚ್ಛ ನೀಡುವ ಮೂಲಕ ಸಂಸದ ವಿಶ್ವೇಶ್ವರ ಹೆಗಡೆ ಕಾಗೇರಿ ಅಭಿನಂದಿಸಿದ್ದಾರೆ. ಶಾಸಕರ ಸತತ ಮುತುವರ್ಜಿತನದ ಫಲವಾಗಿ 16.45 ಕೋಟಿ ರೂಪಾಯಿ ಸರ್ಕಾರದಿಂದ ಅನುದಾನ ಮಂಜೂರು. ಎಪಿಎಂಸಿ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳಿಗೆ ಮನವಿ. ಕೃಷಿ, ಕೃಷಿಕ, ಕೃಷಿ ಪತ್ತು ಸಂಘಗಳ ವಾರ್ಷಿಕ ಸಭೆ ಯಶಸ್ವಿ. ಶ್ರೀ ಕ್ಷೇತ್ರ ಕರ್ಕಿಮಠದ ಉಭಯ ಶ್ರೀಗಳು ಬನವಾಸಿಗೆ. ನೂತನ ಬೈಕ್ಗಳನ್ನು ಶಿರಸಿ ಉಪ ಪೊಲೀಸ್ ವರಿಷ್ಠಾಧಿಕಾರಿ ಗೀತಾ ಪಾಟೀಲ್ ಬಿಡುಗಡೆಗೊಳಿಸಿ ಶುಭ ಹಾರೈಸಿದರು. ಮಂಜುಗುಣಿ ಕಡಲತೀರದಲ್ಲಿ ಮೀನುಗಾರರ ಸಹಾಯದಿಂದ ಕಡಲಾಮೆ ಮೊಟ್ಟೆ ಪತ್ತೆ. ಜೇನು ಮಧುಕೇಶ್ವರರಿಂದ ಭುವನೇಶ್ವರದಲ್ಲೂ ಪಾಠ. ಡಿಸೆಂಬರ್ 19ರಂದು ಶುಕ್ರವಾರ ಸದನದ ಕಲಾಪದಲ್ಲಿ ಮಾತನಾಡಿದ ಸಿಎಂ ಸಿದ್ದರಾಮಯ್ಯನವರು, ಮುಂದೆಯೂ ನಾನೇ ಮುಖ್ಯಮಂತ್ರಿಯಾಗುತ್ತೇನೆಂದು ಹೇಳಿಕೆ ನೀಡಿದ ಹಿನ್ನೆಲೆಯಲ್ಲಿ ಇತ್ತ ಉತ್ತರ ಕನ್ನಡ ಜಿಲ್ಲೆಯ ಗೋಕರ್ಣಕ್ಕೆ ಆಗಮಿಸಿದ ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ಅವರಿಗೆ ಸುದ್ದಿಗಾರರು ಪ್ರಶ್ನೆ ಮಾಡಿದಾಗ ನಮ್ಮಿಬ್ಬರಲ್ಲಿ ಒಪ್ಪಂದವಾಗಿದೆ ಎಂದು ಹೇಳಿದರು. ಅಲ್ಲದೆ ಅಧಿಕಾರ ಹಂಚಿಕೆಯ ಕುರಿತು ನನ್ನ ಮತ್ತು ಸಿದ್ದರಾಮಯ್ಯನವರ ನಡುವೆ ಒಪ್ಪಂದ ಆಗಿದೆ. ಆ ಬಳಿಕ ನಾವಿಬ್ಬರೂ ಸೇರಿ ನಮ್ಮ ಹೈಕಮಾಂಡ್ ಅವರನ್ನು ಒಪ್ಪಿಸಿದ್ದೇವೆ ಎಂಬ ಅರ್ಥ ಬರುವ ಧಾಟಿಯಲ್ಲಿ ಡಿಸಿಎಂ ಡಿಕೆ ಶಿವಕುಮಾರ್ ಅವರು ಹೇಳಿರೋದು ರಾಜ್ಯ ರಾಜಕೀಯದಲ್ಲಿ ಸಂಚಲನ ಮೂಡಿಸಿದೆ. ಅವರು ಉತ್ತರ ಕನ್ನಡ ಜಿಲ್ಲೆಯ ಅಂಕೋಲಾ ತಾಲೂಕಿನ ಅಂದ್ರೆ ಗ್ರಾಮದ ಅಮ್ಮನವರ ದೇವಸ್ಥಾನದಲ್ಲಿ ವಿಶೇಷ ಪೂಜಾ ಕೈಂಕರ್ಯಗಳನ್ನು ನೆರವೇರಿಸಿ ಮಾತನಾಡಿ, ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ಅವರು ಮುಖ್ಯಮಂತ್ರಿ ಹುದ್ದೆಯ ವಿಚಾರದಲ್ಲಿ ಹೈಕಮಾಂಡ್ ಒಂದು ನಿರ್ಧಾರಕ್ಕೆ ಬಂದಿದೆ ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಸಚಿವ ಮಂಕಾಳ್ ವೈದ್ಯ, ಕಾಂಗ್ರೆಸ್ ಮುಖಂಡರು ಮತ್ತು ಕಾರ್ಯಕರ್ತರು ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು. ಸಂಸದರಾದ ವಿಶ್ವೇಶ್ವರ ಹೆಗಡೆ ಕಾಗೇರಿಯವರು ದೆಹಲಿಯ ಬಿಜೆಪಿ ಕೇಂದ್ರ ಕಚೇರಿಯಲ್ಲಿ ಬಿಜೆಪಿ ಪಕ್ಷದ ನೂತನ ಕಾರ್ಯಾಧ್ಯಕ್ಷರಾಗಿ ಅಧಿಕಾರ ಸ್ವೀಕರಿಸಿದ ನಿತಿನ್ ನಬೀನ್ ಅವರನ್ನು ಭೇಟಿಯಾಗಿ ಹೃತ್ಪೂರ್ವಕ ಅಭಿನಂದಿಸಿ ಶುಭಕಾಮನೆಗಳನ್ನು ಸಲ್ಲಿಸಿದ್ದಾರೆ. ಅಲ್ಲದೆ ಬಿಜೆಪಿ ಪಕ್ಷದ ನೂತನ ಕಾರ್ಯಾಧ್ಯಕ್ಷರ ಸಮರ್ಥ ನಾಯಕತ್ವದಲ್ಲಿ ಪಕ್ಷವು ಮತ್ತಷ್ಟು ಬಲಗೊಳ್ಳಲಿದೆ ಎನ್ನುವ ವಿಶ್ವಾಸವಿದೆ ಎಂದು ಸಂಸದರು ತಿಳಿಸಿದ್ದಾರೆ. ಶಿರಸಿ ಸಿದ್ದಾಪುರ ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಗೆ ಎನ್ಡಿಆರ್ಎಫ್ ಮತ್ತು ಎಸ್ಡಿಆರ್ಎಫ್ ಯೋಜನೆಯಡಿಯಲ್ಲಿ ಮಳೆಗಾಲದಲ್ಲಿ ಹಾನಿಗೊಳಗಾದ ಪ್ರದೇಶಗಳಲ್ಲಿ ಅಗತ್ಯ ಕಾಮಗಾರಿಗಳನ್ನು ಕೈಗೊಳ್ಳಲು ಶಾಸಕ ಭೀಮಣ್ಣ ನಾಯ್ಕ ಅವರ ಸತತ ಪ್ರಯತ್ನದಿಂದ 16.45 ಕೋಟಿ ರೂಪಾಯಿಗಳು ಘನ ಸರ್ಕಾರದಿಂದ ಮಂಜೂರಾಗುತ್ತವೆ ಎಂದು ಶಾಸಕರ ಕಾರ್ಯಾಲಯ ಪ್ರಕಟಣೆಯ ಮೂಲಕ ತಿಳಿಸಿದೆ.
ಹಸಿ ಅಡಿಕೆ ಟೆಂಡರ್ನಲ್ಲಿ ಆಗುತ್ತಿರುವ ಸಮಸ್ಯೆಗಳನ್ನು ಬಗೆಹರಿಸುವಂತೆ ಆಗ್ರಹಿಸಿ ಹಸಿ ಅಡಿಕೆ ಖರೀದಿದಾರರ ಸಂಘದಿಂದ ಎಪಿಎಂಸಿ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳಿಗೆ ಮನವಿ ಸಲ್ಲಿಸಿದರು. ಮನವಿ ಸ್ವೀಕರಿಸಿ ಮಾತನಾಡಿದ ಎಪಿಎಂಸಿ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಸಿಎಚ್ ಮೋಹನ್ ರವರು, ನಮಗೆ ಮುಖ್ಯವಾಗಿ ಸರ್ಕಾರದ, ರೈತರ, ಸಮಿತಿಯ ಹಿತಾಸಕ್ತಿ ಅವಶ್ಯವಾಗಿರುವುದರಿಂದ ನಿಮ್ಮ ಎಲ್ಲ ಸಮಸ್ಯೆಗಳನ್ನು ಗಮನದಲ್ಲಿಟ್ಟುಕೊಂಡು ನಿಮಗಾದ ಸಮಸ್ಯೆಗಳನ್ನು ಬಗೆಹರಿಸಲು ಪ್ರಾಮಾಣಿಕ ಪ್ರಯತ್ನ ಮಾಡುವುದಾಗಿ ಭರವಸೆ ನೀಡಿದರು. ಈ ಸಂದರ್ಭದಲ್ಲಿ ಹಸಿ ಅಡಿಕೆ ಸಂಘದ ಪದಾಧಿಕಾರಿಗಳು ಉಪಸ್ಥಿತರಿದ್ದರು.
ಆಗ್ತದೆ. ತಾವುಗಳು ಎಲ್ಲರೂ ಸಹ ಕಾನೂನನ್ನ ತಿಳಿದಂತವರೇ ಇದ್ದೀರಿ. ಎಪಿಎಂಸಿ ಈ ಭಾಗದಲ್ಲಿ ಮತ್ತು ಸಂಘ ಸಂಸ್ಥೆಗಳು ಈ ಭಾಗದಲ್ಲಿ ಎಲ್ಲರ ಜೀವನದಲ್ಲಿಯೂ ಹಾಸು ಹೊಕ್ಕಾಗಿದೆ. ಅವಿನಾವ ಭಾವ ಸಂಬಂಧ ಅಂತ ನಾವೇನು ಹೇಳ್ತೇವೆ, ಅಲ್ಲಿ ಇಲ್ಲಿ ಮೈಗೂಡಿಸಿಕೊಂಡು ಹೋಗಿದೆ. ನನ್ನ ಪ್ರಾಮಾಣಿಕ ಪ್ರಯತ್ನ, ನಾನು ಮತ್ತು ನನ್ನ ಸಿಬ್ಬಂದಿಗಳ ಪರವಾಗಿ ನಿಮ್ಮ ಮತ್ತು ಇಲ್ಲಿರ್ತಕ್ಕಂಥ ರೈತ ಬಾಂಧವರ ಮತ್ತು ಸಂಘ ಸಂಸ್ಥೆಯವರ ಹಿತಾಸಕ್ತಿಯನ್ನ ಕಾಪಾಡುವಲ್ಲಿ ನಾವು ಮತ್ತು ನಮ್ಮ ಸಿಬ್ಬಂದಿ ವರ್ಗದವರು, ನಮ್ಮ ಸಮಿತಿಯವರು ಪ್ರಾಮಾಣಿಕವಾಗಿ ಪ್ರಯತ್ನವನ್ನ ಮಾಡ್ತೇವೆ. ಇದನ್ನ ಸೌಹಾರ್ದಯುತವಾಗಿ ರೈತರಿಗೆ ಸಿಗ್ತಕ್ಕಂಥ ಬೆಲೆಯ ವಿಚಾರದಲ್ಲಿ, ತೂಕದ ವಿಚಾರದಲ್ಲಿ ಮತ್ತು ಪೇಮೆಂಟಿನ ವಿಚಾರದಲ್ಲಿ ಯಾವುದೇ ರೀತಿಯಾದಂತಹ ಗೊಂದಲಗಳು ಉಂಟಾಗದ ಹಾಗೆ, ಅನ್ಯಾಯ ಆಗದ ಹಾಗೆ ಎಲ್ಲರ ಹಿತಾಸಕ್ತಿಯನ್ನು ಒಗ್ಗೂಡಿಸಿಕೊಂಡು ಕಾಪಾಡ್ತಕ್ಕಂಥ ನಿಟ್ಟಿನಲ್ಲಿ ನಾವು ಪ್ರಾಮಾಣಿಕವಾದಂಥ ಪ್ರಯತ್ನವನ್ನ ಮಾಡ್ತೇವೆ. ತಾವು ಕೊಟ್ಟಿರ್ತಕ್ಕಂಥ ಅರ್ಜಿಯಲ್ಲಿರ್ತಕ್ಕಂಥ ವಿಷಯಗಳನ್ನ ಪರಾಮರ್ಶಿಸಿ ತಮ್ಮನ್ನು ಮತ್ತು ತಾವು ಯಾರ ವಿಚಾರದಲ್ಲಿ ಹೇಳಿದ್ದೀರಾ ಅವರನ್ನು ಕರೆಸಿ ಮಾತನಾಡುವ ಒಂದು ಪ್ರಯತ್ನ ಸಮಿತಿಯಿಂದ ನಡೆಯುತ್ತೆ. ಇಷ್ಟು ಅರಿಕೆ ಅಂದ್ಕೊಳ್ಳಿ, ಕೋರಿಕೆ ಅಂದ್ಕೊಳ್ಳಿ, ನೀವೆಲ್ಲರೂ ಸೇರಿ ಕಷ್ಟ ಗೌರವಾನ್ವಿತ ರೈತ ಬಾಂಧವರು, ಗೌರವಾನ್ವಿತ ಸಂಘ ಸಂಸ್ಥೆಯವರು, ಗೌರವಾನ್ವಿತ ವ್ಯಾಪಾರಸ್ಥರು, ಸಾರ್ವಜನಿಕರು, ಇಲ್ಲಿ ಹಾಜರಿರ್ತಕ್ಕಂಥ ನಮ್ಮ ಮಾಧ್ಯಮದವರು ಹೌದು, ಇದ್ದು ಕಟ್ಟಿರ್ತಕ್ಕಂಥ ಒಂದು ವ್ಯವಸ್ಥೆ ರಾಜ್ಯದಲ್ಲಿಯೇ ಉನ್ನತವಾದಂತಹ ಒಂದು ಸ್ಥಾನಮಾನ ನಮ್ಮ ಈ APMC ಉಂಟು. ಇರ್ತಕ್ಕಂಥ ಆ ಗೌರವವನ್ನು ಇನ್ನು ಉನ್ನತ ಮಟ್ಟಕ್ಕೆ ತೆಗೆದುಕೊಂಡೋದಕ್ಕೆ ನೀವೆಲ್ಲರೂ ಸಹಕಾರ ಕೊಡಬೇಕು. ಎಲ್ಲರಿಗೂ ಗೌರವಾನ್ವಿತರು ಅಂತಕ್ಕಂಥ ಅಭಿಪ್ರಾಯವನ್ನು ಇಟ್ಕೊಂಡು ನಾನು ಮಾತಾಡ್ತಾ ಇದ್ದೇನೆ. ಇಲ್ಲಿ ಯಾವುದೇ ರೀತಿಯಾದಂತಹ ಬೇರೆ ಅಂಶಗಳು ಬೇಡ. ಕಾನೂನು ಮತ್ತು ವ್ಯಾಪಾರ ವ್ಯವಹಾರ, ರೈತರ ಹಿತಾಸಕ್ತಿ, ತಮ್ಮಗಳ ಹಿತಾಸಕ್ತಿ, ಸಂಘದ ಹಿತಾಸಕ್ತಿ, ಸಮಿತಿ ಹಿತಾಸಕ್ತಿ, ಸರ್ಕಾರದ ಹಿತಾಸಕ್ತಿ, ಸರ್ಕಾರದ ಕಾನೂನುಗಳು ಏನಿದೆ ಅವುಗಳನ್ನ ಫಾಲೋ ಮಾಡೋದ್ರಲ್ಲಿ ತಾವೆಲ್ಲರೂ ನಮ್ಮ ಜೊತೆ ಕೈ ಜೋಡಿಸ್ಬೇಕು ಅಂತ ತಮ್ಮಲ್ಲಿ ವಿನಂತಿಸಿಕೊಂಡು ಈ ನಮಗೆ ಮಾಹಿತಿಯನ್ನ ನೀಡ್ತೇವೆ ಅಂತಂತೇಳಿ.
ಉತ್ತರ ಕನ್ನಡ ಜಿಲ್ಲಾ ಪ್ರಾಥಮಿಕ ಕೃಷಿ ಪತ್ತು ಸಂಘಗಳ ಒಕ್ಕೂಟವಾದ ಕೃಷಿ, ಕೃಷಿಕ, ಕೃಷಿ ಪತ್ತು ಸಂಘಗಳ ಶ್ರೇಯೋಭಿವೃದ್ಧಿ ಟ್ರಸ್ಟ್ ವಾರ್ಷಿಕ ಸಭೆಯು ಟ್ರಸ್ಟ್ ಅಧ್ಯಕ್ಷರಾದ ರಾಮಕೃಷ್ಣ ಶ್ರೀಪಾದ ಹೆಗಡೆ ಕಡವೆ ಅವರ ಅಧ್ಯಕ್ಷತೆಯಲ್ಲಿ ಗುರುವಾರ ನಗರದ ಟಿಆರ್ಸಿ ಸಭಾಭವನದಲ್ಲಿ ನಡೆಯಿತು. ನಂತರ ಮಾತನಾಡಿದ ಅವರು, ಅಡಿಕೆ ಬೆಳೆಗಾರರು ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಎಲೆಚುಕ್ಕಿ ರೋಗದ ಪರಿಣಾಮವಾಗಿ ಸಂಕಷ್ಟದ ಪರಿಸ್ಥಿತಿ ಎದುರಿಸುತ್ತಿದ್ದಾರೆ. ಅಡಿಕೆಯನ್ನೇ ನಂಬಿ ಕುಟುಂಬ ನಿರ್ವಹಣೆ ಹಾಗೂ ಕೃಷಿ ಚಟುವಟಿಕೆ ಕೈಗೊಳ್ಳಲು ಸಾಲ ಮಾಡಿಕೊಂಡ ರೈತರು ಅಡಿಕೆಗೆ ಎದುರಾದ ಮಾರಣಾಂತಿಕ ರೋಗದಿಂದಾಗಿ ಸಹಕಾರ ಸಂಘಗಳಿಂದ ಪಡೆದ ಸಾಲ ಮರುಪಾವತಿ ಮಾಡುವುದು ಕಷ್ಟ ಸಾಧ್ಯವಾಗಿದೆ ಎಂದರು. ಬಹುತೇಕ ಪ್ರದೇಶಗಳಲ್ಲಿ ಅಡಿಕೆ ಮರಗಳು ಸಾವನ್ನಪ್ಪುತ್ತಿದ್ದು, ಯಾವುದೇ ಔಷಧಗಳು ಪರಿಣಾಮಕಾರಿಯಾಗಿ ಕೆಲಸ ಮಾಡುತ್ತಿಲ್ಲ. ಅಲ್ಲದೆ ಇನ್ನುಳಿದ ಪ್ರದೇಶದಲ್ಲಿ ಈ ವರ್ಷ ಕೇವಲ ಶೇಕಡಾ 30ರಿಂದ ಶೇಕಡಾ 50ರಷ್ಟು ಮಾತ್ರ ಅಡಿಕೆ ಬೆಳೆ ಇದ್ದು, ಈ ಬೆಳೆಯನ್ನೇ ನಂಬಿ ಜೀವನ ಮಾಡುತ್ತಿರುವ ರೈತರ ಸ್ಥಿತಿ ದಯನೀಯವಾಗಿದೆ ಎಂದರು. ಆದ್ದರಿಂದ ಈ ಕೂಡಲೇ ಈ ಬಗ್ಗೆ ಪರಿಹಾರದ ಪ್ಯಾಕೇಜನ್ನು ಘೋಷಣೆ ಮಾಡುವಂತೆ ಸರ್ಕಾರವನ್ನು ಆಗ್ರಹಿಸಲು ಹಾಗೂ ಕೃಷಿ ಮಾಧ್ಯಮಿಕ ಸಾಲಗಳ ಕಂತುಗಳನ್ನು ಒಂದು ವರ್ಷ ಮುಂದೂಡುವಂತೆ ಜಿಲ್ಲಾ ಮಧ್ಯವರ್ತಿ ಬ್ಯಾಂಕ್ಗೆ ಒತ್ತಾಯಿಸಲು ವಾರ್ಷಿಕ ಸಭೆಯಲ್ಲಿ ಒಕ್ಕೊರಲಿನಿಂದ ತೀರ್ಮಾನಿಸಲಾಯಿತು. ನಂತರ ಸಭೆಯಲ್ಲಿ ಕೆಲವು ಪ್ರಮುಖ ನಿರ್ಣಯಗಳನ್ನು ಕೈಗೊಳ್ಳಲಾಯಿತು. ಈ ವೇದಿಕೆಯಲ್ಲಿ ಟ್ರಸ್ಟ್ನ ಕಾರ್ಯದರ್ಶಿ NB Hegde Mattihalli, GV Joshi Kageri, VP Hegde Katgal, MA Hegde Kanmaski ಉಪಸ್ಥಿತರಿದ್ದರು. ಶ್ರೀ ಕ್ಷೇತ್ರ ಕರ್ಕಿಯ ದೈವಜ್ಞ ಮಠದ ಪರಮಪೂಜ್ಯ ಶ್ರೀ ಸಚ್ಚಿದಾನಂದ ಜ್ಞಾನೇಶ್ವರ ಭಾರತಿ ಮಹಾಸ್ವಾಮಿಗಳು ಹಾಗೂ ಪರಮಪೂಜ್ಯ ಶ್ರೀ ಸುಜ್ಞಾನೇಶ್ವರ ಭಾರತಿ ಮಹಾಸ್ವಾಮಿಗಳು ಡಿಸೆಂಬರ್ 21 ರವಿವಾರ ಸಂಜೆ 4 ಗಂಟೆಗೆ ಶ್ರೀ ಕ್ಷೇತ್ರ ಬನವಾಸಿಗೆ ಆಗಮಿಸಲಿದ್ದಾರೆ. ದೈವಜ್ಞ ದರ್ಶನ ಕಾರ್ಯಕ್ರಮದ ನಿಮಿತ್ತ ರಾಜ್ಯಾದ್ಯಂತ ಸಂಚಾರ ಕೈಗೊಂಡ ಶ್ರೀಗಳು ಅವರ ಉತ್ತರಾಧಿಕಾರಿಗಳಾದ ಪರಮಪೂಜ್ಯ ಶ್ರೀ ಸುಜ್ಞಾನೇಶ್ವರ ಸ್ವಾಮೀಜಿಯವರನ್ನು ಸಮಾಜಕ್ಕೆ ಪರಿಚಯ ಮಾಡಿಕೊಡುವ ಉದ್ದೇಶ ಮತ್ತು ದೈವಜ್ಞ ಸಮಾಜದ ಸರ್ವಾಂಗೀಣ ಅಭಿವೃದ್ಧಿ, ಧಾರ್ಮಿಕ ಭಾವನೆಗಳ ಸಂವರ್ಧನೆಗಾಗಿ ದೈವಜ್ಞ ದರ್ಶನ ಕಾರ್ಯಕ್ರಮ ನೀಡಲಿದ್ದಾರೆ. ಅವರು ಆ ದಿನ ಶಿರಸಿ ಕಾರ್ಯಕ್ರಮ ಮುಗಿಸಿ ಸಂಜೆ 4 ಗಂಟೆಗೆ ಬನವಾಸಿಗೆ ಆಗಮಿಸಿ ದರ್ಶನ ನೀಡಲಿದ್ದಾರೆ ಎಂದು ಬನವಾಸಿ ದೈವಜ್ಞ ಸಮಾಜದ ಅಧ್ಯಕ್ಷರು ಕೃಷ್ಣರಾಯ ಪದ್ಮಪ್ಪ ಕಾನಳ್ಳಿ ಪ್ರಕಟಣೆಯಲ್ಲಿ ತಿಳಿಸಿದ್ದಾರೆ. ಬನವಾಸಿ ಬಸವೇಶ್ವರ ದೇವಸ್ಥಾನ ವೃತ್ತದಿಂದ ಕಾರ್ಯಕ್ರಮ ನಡೆಯುವ ಸ್ಥಳ ಶ್ರೀ ನಾಮದೇವ ಕಲ್ಯಾಣ ಮಂಟಪದವರೆಗೆ ಶ್ರೀಗಳ ದೈವಜ್ಞ ರಥಯಾತ್ರೆ ಮೆರವಣಿಗೆಯಲ್ಲಿ ಸಾಗಿ ಬರಲಿದೆ. ಕಲ್ಯಾಣ ಮಂಟಪದಲ್ಲಿ ಶ್ರೀ ವಿಠ್ಠಲ ಕುರುಮಾಯಿ ದೇವರ ದರ್ಶನ ಪಡೆದುಕೊಂಡು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಶ್ರೀವಚನವನ್ನು ಉಭಯ ಶ್ರೀಗಳು ನೀಡಲಿದ್ದಾರೆ. ನಂತರ 7 ಗಂಟೆಗೆ ಪಕ್ಕದ ಜಡಿ ಗ್ರಾಮಕ್ಕೆ ಹೊರಡಲಿದ್ದಾರೆ ಎಂದು ತಿಳಿಸಿದ್ದಾರೆ. ಶಿರಸಿಯ ಪ್ರತಿಷ್ಠಿತ ಹೆಗಡೆ ಏಜೆನ್ಸಿಯ ಯಮಹಾ ಶೋರೂಂನಲ್ಲಿ ಗುರುವಾರ ಯಮಹಾ ಎಫ್ಜಿ ವೇವ್ ಹಾಗೂ ಯಮಹಾ ಎಸ್ಎಕ್ಸ್ಆರ್ ನೂತನ ಬೈಕ್ಗಳನ್ನು ಶಿರಸಿ ಉಪ ಪೊಲೀಸ್ ವರಿಷ್ಠಾಧಿಕಾರಿ ಗೀತಾ ಪಾಟೀಲ್ ಬಿಡುಗಡೆಗೊಳಿಸಿ ಶುಭ ಹಾರೈಸಿದರು. ಈ ವೇಳೆ ಮಾತನಾಡಿದ ಅವರು, ಸಾರ್ವಜನಿಕರು ವಾಹನ ಚಾಲನೆ ಮಾಡುವಾಗ ಸಂಚಾರಿ ನಿಯಮಗಳನ್ನು ಕಡ್ಡಾಯವಾಗಿ ಪಾಲನೆ ಮಾಡಬೇಕು ಮತ್ತು ವಾಹನ ಚಾಲನೆಯ ವೇಳೆ ಜಾಗೃತದಿಂದಿರಬೇಕು. ಕೆಲವೊಮ್ಮೆ ನಾವು ಸರಿಯಾಗಿದ್ದರೂ ಅಪಘಾತಗಳು ಸಂಭವಿಸುತ್ತವೆ. ಹಾಗಾಗಿ ಸಂಚಾರದ ನಿಯಮದಲ್ಲಿ ನಾವು ಜಾಗರೂಕತೆ ವಹಿಸಬೇಕು. ಕಾನೂನು ಪಾಲಿಸುವುದು ನಮ್ಮೆಲ್ಲರ ಕರ್ತವ್ಯ ಎಂದರು.
ಹೆಗಡೆ ಏಜೆನ್ಸಿಯ ಮಾಲೀಕರಾದ ಶ್ರೀಪಾದ್ ಹೆಗಡೆ ಮಾತನಾಡಿ, 1978ರಿಂದ ಶಿರಸಿಯಲ್ಲಿ ಯಮಹಾ ಶೋರೂಂ ಅನ್ನು ಗ್ರಾಹಕರ ಸಹಕಾರದಿಂದ ನಡೆಸುತ್ತಿದ್ದೇವೆ. ಯಮಹಾ ಕಂಪನಿಯು ಮಾರುಕಟ್ಟೆಯಲ್ಲಿ ತನ್ನ ಉತ್ಪನ್ನಗಳಿಂದ ಮತ್ತು ಪೂರೈಸುವ ಸೇವೆಗಳಿಂದ ಪ್ರಸಿದ್ಧಿಯನ್ನು ಪಡೆದಿದೆ. ಗ್ರಾಹಕರ ಆದ್ಯತೆಗೆ ಅನುಗುಣವಾಗಿ ಕಂಪನಿಯು ಉತ್ಪನ್ನಗಳನ್ನು ತಯಾರಿಸುತ್ತಿದೆ ಎಂದರು. ಇದೇ ವೇಳೆ ನೂತನ ಬೈಕ್ ಖರೀದಿಸಿದ ಗ್ರಾಹಕರಿಗೆ ಕೀ ಹಸ್ತಾಂತರಿಸಲಾಯಿತು. ಸಂಸ್ಥೆಯ ಮಾರ್ಕೆಟಿಂಗ್ ಮ್ಯಾನೇಜರ್ ನಾಗರಾಜ್ ಹೆಗಡೆ ನೂತನ ಬೈಕುಗಳ ವಿಶೇಷತೆಯನ್ನು ಸವಿಸ್ತಾರವಾಗಿ ವಿವರಿಸಿದರು. ಈ ವೇಳೆ ಸಂಸ್ಥೆಯ ಸಿಇಒ ಅಕ್ಷಯ್ ಹೆಗಡೆ, ಪ್ರಮುಖರಾದ ವೀಣಾ ಹೆಗಡೆ, ದಿವ್ಯಾ ಅಕ್ಷಯ್, ಅದ್ವೈತ್ ಹೆಗಡೆ ಸೇರಿದಂತೆ ಸಂಸ್ಥೆಯ ಸಿಬ್ಬಂದಿಗಳು, ಗ್ರಾಹಕರು ಉಪಸ್ಥಿತರಿದ್ದರು. ಡಿಸೆಂಬರ್ 19ರಂದು ಮಂಜಗುಣಿ ಕಡಲತೀರದಲ್ಲಿ ಗಸ್ತು ಸಂಚರಿಸುವಾಗ ಕಡಲಾಮೆ ಮೊಟ್ಟೆ ಇಟ್ಟಿರುವುದನ್ನು ಸ್ಥಳೀಯ ಮೀನುಗಾರರ ಸಹಾಯದಿಂದ ಗುರುತಿಸಲಾಯಿತು. ಇದು ಈ ವರ್ಷದ ಕಾರವಾರ ವಿಭಾಗದ ಒಂದನೆಯ ಕಡಲಾಮೆ ಮೊಟ್ಟೆಗೂಡು ಆಗಿದ್ದು, ಮೊಟ್ಟೆಗಳನ್ನು ಸುರಕ್ಷಿತ ಸ್ಥಳದಲ್ಲಿ ಸಂರಕ್ಷಿಸಿಡಲಾಗಿದೆ. ಈ ಸಮಯದಲ್ಲಿ ಶ್ರೀ ರವಿಶಂಕರ್, ಉಪ ಅರಣ್ಯ ಸಂರಕ್ಷಣಾಧಿಕಾರಿಗಳು, ಕಾರವಾರ, ಶ್ರೀ ಜಯೇಶ್ ಸಿ, ಅಂಕೋಲಾ ಉಪವಿಭಾಗದ ಸಹಾಯಕ ಅರಣ್ಯ ಸಂರಕ್ಷಣಾಧಿಕಾರಿಗಳು, ವಲಯ ಅರಣ್ಯಾಧಿಕಾರಿಗಳು ಶ್ರೀ ಪ್ರಮೋದ್, ಶ್ರೀ ಕಿರಣ್, ವಲಯ ಅರಣ್ಯಾಧಿಕಾರಿಗಳು, ಕೋಸ್ಟಲ್ ಮತ್ತು ಮರೈನ್ ಇಕೋ ಸಿಸ್ಟಮ್ ಘಟಕದ ಸಿಬ್ಬಂದಿಗಳು ಮತ್ತು ಸ್ಥಳೀಯ ಮೀನುಗಾರರು ಹಾಜರಿದ್ದರು. ಕೊನೆಯಲ್ಲಿ ಮೊಟ್ಟೆ ಗೂಡು ಹಾಕಿಕೊಟ್ಟ ಸ್ಥಳೀಯ ಮೀನುಗಾರರಿಗೆ ಇಲಾಖೆಯ ವತಿಯಿಂದ ಅಂಕೋಲಾ ಉಪವಿಭಾಗದ ಸಹಾಯಕ ಅರಣ್ಯ ಸಂರಕ್ಷಣಾಧಿಕಾರಿಗಳು ಪ್ರೋತ್ಸಾಹಧನ ನೀಡಿದರು. ಭುವನೇಶ್ವರದ ಕೃಷಿ ಮಹಾವಿದ್ಯಾಲಯದ ಉನ್ನತಾಭ್ಯಾಸ ಕಲಿಕಾ ವಿದ್ಯಾರ್ಥಿಗಳಿಗೆ ಶಿರಸಿಯ ಜೇನು ಮಧುಕೇಶ್ವರ ಹೆಗಡೆ ಅವರು ಜೇನಿನ ಕುರಿತು ಪ್ರಾಯೋಗಿಕ ಪಾಠ ನೀಡಿದರು. ಕಳೆದ ಡಿಸೆಂಬರ್ 16ರಿಂದ 3 ದಿನಗಳ ಕಾಲ ಭುವನೇಶ್ವರ ಕೃಷಿ ಮಹಾವಿದ್ಯಾಲಯದ ಪಿಜಿ ಹಾಗೂ ಪಿಎಚ್ಡಿ ವಿದ್ಯಾರ್ಥಿಗಳಿಗೆ ಜೇನಿನ ವಿಧ, ಅವುಗಳ ಉಪಯೋಗ, ಆಯುರ್ವೇದೀಯ ಗುಣ, ಅವುಗಳಿಂದ ಕೃಷಿ ಬೆಳೆಗಳಲ್ಲಿನ ಅಧಿಕ ಇಳುವರಿಗೆ ಕಾರಣಗಳು, ಜೇನುತುಪ್ಪದ ಮಹತ್ವ, ಜೇನಿನ ಉಪ ಉತ್ಪನ್ನಗಳನ್ನು ಸೇರಿದಂತೆ ಅನೇಕ ವಿಷಯಗಳ ಮೇಲೆ ಉಪನ್ಯಾಸ, ಪ್ರಾತ್ಯಕ್ಷಿಕೆ ನೀಡಿದರು. ಜೇನಿನ ವ್ಯವಸಾಯದಿಂದ ಲಾಭದಾಯಕ ಬದುಕಿನ ಬಗ್ಗೆಯೂ ವಿವರಿಸಿದರು. ಈ ವೇಳೆ ಪ್ರೊಫೆಸರ್ ವಿಜಯಕುಮಾರ್ ಮೊಹಪಾತ್ರ, ಡಾಕ್ಟರ್ ಅರುಂಧತಿ ಸಂಸಾನ್ ಇವರು ಹಾಜರಿದ್ದರು. ಇನ್ನು ಈಗಾಗಲೇ ಮಧುಕೇಶ್ವರ ಹೆಗಡೆ ಜೇನಿನ ಕೃಷಿಯಲ್ಲಿ ಪಳಗಿದ್ದಲ್ಲದೆ ಅನೇಕ ಉಪ ಉತ್ಪನ್ನಗಳನ್ನು ಪರಿಚಯಿಸಿದ್ದಾರೆ. ಪ್ರಧಾನಿ ನರೇಂದ್ರ ಮೋದಿ ಅವರು ಇವರ ಕಾರ್ಯವನ್ನು ಶ್ಲಾಘಿಸಿದ್ದಾರೆ ಎಂಬುದು ಉಲ್ಲೇಖನೀಯ.
Kadamba news first, ನಿರ್ಭೀತಿಯಿಂದ ನಿಮ್ಮ ಪರವಾಗಿ.